ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಾಮ್ರಾಟ್ ಅನಿಲ್ ಮಾತಾಡ್ತಿರೋದು. ನೀವು ನೋಡ್ತಾ ಇದ್ದೀರಾ ಸಾಮ್ರಾಟ್ ಅನಿಲ್ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಈ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ಬಗ್ಗೆ ಮಾತಾಡೋಣ ಸ್ನೇಹಿತರೆ, ಬನ್ನಿ. ಇವಾಗ ನೋಡಿ, ಬರೀ ಮುದುಕರಿಗಷ್ಟೇ ಅಲ್ಲ, ಯುವಕರಿಗಷ್ಟೇ ಅಲ್ಲ, ಚಿಕ್ಕ ಮಕ್ಳಿಗೂ ಕೂಡ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಚಿಕ್ಕ ಚಿಕ್ಕ ಮಕ್ಳಿಗೂ ಕೂಡ ಸ್ನೇಹಿತರೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ ಸ್ಟ್ರೆಸ್. ಸ್ಟ್ರೆಸ್, ಇಷ್ಟ ಇಲ್ದಿರುವ ಕಡೆ ಕೆಲಸ ಮಾಡೋದು, ಇಷ್ಟ ಇಲ್ಲದಿರುವ ಕೆಲಸ ಮಾಡೋದು, ಇದೇ ಸ್ಟ್ರೆಸ್ ಸ್ನೇಹಿತರೆ. ದುಡ್ಡಿನಿಂದೆ ಓವರ್ ಟೈಮ್ ಕೆಲಸ ಮಾಡ್ತಾ ಮಾಡ್ತಾ ನಿಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳದೆ ಇರೋದು, ಮಾನಸಿಕ ಒತ್ತಡಕ್ಕೆ ಬಲಿಯಾಗಿ ಯಾರ್ದೋ ಮಾತು ಕೇಳ್ಕೊಂಡು ಯಾರಿಗೋಸ್ಕರನೋ ನೀವು ಬದುಕ್ತಾ ಇದ್ದೀರಲ್ಲ ಸ್ಟ್ರೆಸ್ ತಗೊಂಡು, ಇದೇ ಹಾರ್ಟ್ ಅಟ್ಯಾಕ್ಗೆ ಕಾರಣ. ಇದೇ ಸ್ನೇಹಿತರೆ ಹಾರ್ಟ್ ಅಟ್ಯಾಕ್ಗೆ ಕಾರಣ. ಹಾರ್ಟ್ ಅಟ್ಯಾಕ್ ಆಗಕ್ಕೆ ಮೂಲ ಕಾರಣ ಸ್ಟ್ರೆಸ್. ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಹೃದಯ ಅನ್ನೋದು ಒಂದೇ ಸಲ ಹಾರ್ಟ್ ಅಟ್ಯಾಕ್ ಆಗಿ ಸಾಯೋದ್ಕೂ ನಾವು ಮಾಡ್ತಾ ಇರುವ ಇಷ್ಟ ಇಲ್ದಿರುವ ಕೆಲಸ ಮಾಡ್ತಾ ಮಾಡ್ತಾ ಪ್ರತಿದಿನ ನರಳಿ ನರಳಿ ಸಾಯೋದ್ಕೂ ಯಾವುದೇ ರೀತಿನೂ ವ್ಯತ್ಯಾಸ ಇಲ್ಲ. ಅರ್ಥ ಆಯ್ತಾ? ಒಂದೇ ಸಲ ಹೃದಯ ಹಾರ್ಟ್ ಅಟ್ಯಾಕ್ ಆಗಿ ಸಾಯೋದ್ಕೂ ನಾವು ಇಷ್ಟ ಇಲ್ದಿ ಇಷ್ಟ ಇಲ್ದಿರೋ ಕೆಲಸ ಮಾಡ್ತಾ ಪ್ರತಿದಿನ ನರಳ ನರಳ್ತಾ ಸಾಯೋದ್ಕೂ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ. ನಾವು ಈಗಲೂ ಕೂಡ ಪ್ರತಿದಿನ ನಾವೀಗ ಯಾವ್ದಾದ್ರು ಇಷ್ಟಪಟ್ಟು ಕೆಲಸ ಮಾಡ್ತಾ ಇದೀವಾ? ಈಗಲೂ ನಾವು ಒಂದು ಸರ್ಕಲಲ್ಲಿ ಈಗಲೂ ಕೆಲಸ ಮಾಡ್ತಾನೆ ಮಾಡ್ತಾನೆ ಸಾಯ್ತಾ ಇದ್ದೀವಿ. ಅದು ಕಾರಣ ಏನು? Heart attack. Heart attack ಇದಕ್ಕೆಲ್ಲ ನಾವು ಸ್ಟ್ರೆಸ್ಸಿಂದ ಬಾಳ್ತಿರೋ ಕಾರಣ ಪ್ರತಿಯೊಬ್ಬರಿಗೂ ಹಾರ್ಟ್ ಅಟ್ಯಾಕ್ ಆಗೇ ಆಯ್ತದೆ. ಪ್ರತಿಯೊಬ್ಬರಿಗೂ ಸ್ನೇಹಿತರೆ ಹಾರ್ಟ್ ಅಟ್ಯಾಕ್ ಆಗೇ ಆಯ್ತದೆ. ನಾವು ಮುಂಚೆ ಎಲ್ಲ ಹೇಳ್ತಿದ್ರು ಪಿ ಯು ಸಿ ಒಂದು ಪಾಸ್ ಮಾಡ್ಬಿಡು, ಎಸ್ ಎಲ್ ಸಿ ಪಾಸ್ ಮಾಡ್ಬಿಡು, ಡಿಗ್ರಿ ಪಾಸ್ ಮಾಡ್ಬಿಡು, ಖುಷಿಯಾಗಿರ್ತೀಯ ಅಂತ ಹೇಳ್ತಿದ್ರು ದೊಡ್ಡವರೆಲ್ಲ. ಈಗ ಡಿಗ್ರಿನೂ ಪಾಸ್ ಮಾಡಿದ್ವಿ, ಮದುವೆನೂ ಆದ್ವಿ, ಮಕ್ಕಳು ಮಾಡಿದ್ವಿ. ಈಗ ನಾವು ಮಕ್ಕಳನ್ನ ಎಜುಕೇಷನ್ನ ಮಾಡಿಸಿ, ಅವ್ರನ್ನ ಸಟ್ಲು ಮಾಡಿಸಿ, ಅವ್ರನ್ನ ಮದುವೆ ಮಾಡಿಸಿ, ಕೊನೆಗೆ ಸತ್ತೋದ್ರು ಕೂಡ ನಾವು ಹ್ಯಾಪಿಯಾಗಿರೋಕ್ಕಾಗ್ತಿಲ್ಲ, ಸಟ್ಲಾಗಕ್ಕಾಗ್ತಾ ಇಲ್ಲ. ಸಟ್ಲ ಅನ್ನೋದು ಯಾವಾಗ ಅಂತ ಹೇಳಿದ್ರೆ, ನಾವು ಯಾವಾಗ ಸಾಯ್ತೀವ ನೋಡ್ತೀವಿ ಸಾಯ್ತೀವಿ ನೋಡಿ ಸ್ನೇಹಿತರೆ, ನಾವು ಸತ್ತಾಗ ಸುಡ್ತಾರೋ ಅಥವಾ ಉಳ್ತಾರೋ ಆವಾಗಲೇ ನಾವು ಸಟ್ಲಾಗೋದು. ನೀವು ಸಟ್ಲಾಗೋದು ಅಂತ ಹೇಳಿದ್ರೆ ಯಾವುದೇ ರೀತಿಲೂ ಕೂಡ ನಾವು ಸಟ್ಲಾಗಕ್ಕೆ ಸಾಧ್ಯನೇ ಇಲ್ಲ ಜೀವನದಲ್ಲಿ. ಇದಂತೂ ನೀವು ಅರ್ಥ ಮಾಡ್ಕೊಳ್ಳಿ. ಸಟ್ಲು ಅನ್ನೋದು ಯಾವುದೇ ರೀತಿಲೂ ಸಟ್ಲಾಗ ಸಾಧ್ಯನೇ ಇಲ್ಲ. ಸಟ್ಲಾಗೋದು ಅಂತ ಹೇಳಿದ್ರೆ ನಾವು ಯಾವಾಗ ನಾವು ಸತ್ತಾಗ ಹೂಳ್ತಾರೆ ನೋಡಿ, ಇಲ್ಲ ಸುಡ್ತಾರೆ ನೋಡಿ, ಆವಾಗಲೇ ಸಟ್ಲಾಗೋದು. ನೀವು ಯಾರು ಹ್ಯಾಪಿ ಆಗಿದ್ದೀರಾ? ಕೆಲವರು ಸ್ನೇಹಿತರೆ ಹೊಡ್ತುಂದರ್ ಹೇಳ್ತಾರೆ, ಏ ಮೊದಲು ಚೆನ್ನಾಗಿ ದುಡಿಯಪ್ಪ, ಮೊದಲು ಚೆನ್ನಾಗಿ ದುಡ್ಡು ಮಾಡು, ಒಳ್ಳೆ, ಇಲ್ಲಾಂದ್ರೆ ಈಗ ಈಗ ಕಾಂಪಿಟೇಷನ್ ಯುಗ ಇದೆ, ಎಲ್ಲ ನಿನ್ನಿಂದಕ್ಕೆ ಯಾರು ಮುಂದೆ ಹೋಗ್ಬೋದು, ನಿನ್ನ ಕಾಂಪಿಟೇಷನ್ ಮಾಡ್ಬೋದು ಅವನು, ಮೊದಲು ಚೆನ್ನಾಗಿ ದುಡ್ಡು ಮಾಡು ಅಂದ್ಬಿಟ್ಟು ಕೆಲವರು ಹೊಟ್ಟೆ ತುಂಬ್ದಾರೆ ಹೇಳೋ ಅಂತ ಮಾತಿದು. ಅಂದರೆ ಅವ್ರು ಅನುಕೂಲವಾಗಿ ಇರ್ತಾರಲ್ಲ ನೋಡಿ, ಅವ್ರು ಬೇಸಿಕಲಿ ಅನುಕೂಲವಾಗಿರ್ತಾರೆ. ಅವರು ನಿಮಗೆಲ್ಲ ಏನು ಹೇಳ್ತಾರೆ, ಮೈಂಡ್ ಮೋಟಿವೇಶನ್ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಮೊದಲು ದುಡ್ಡು ಮಾಡು ನೀನು ಅಂತ ನಿಮ್ಮನ್ನ ಒಂದು ಹಳ್ಳಕ್ಕೆ ದುಡ್ತಾ. ಮೊದಲೇ ನೀವು ಕೆಲಸ ಮಾಡ್ತಾ ಮಾಡ್ತಾ ನರಳ್ತಾ ಇರ್ತೀರಾ. ಮೊದಲೇ ಕೆಲಸ ಮಾಡ್ತಾ ಮಾಡ್ತಾ ಯಾವುದೋ ಕೈ ಕೆಳಗಡೆ ಸಿಕ್ಕಾಕೊಂಡು ಒಂದು ಒತ್ತಡದಿಂದ ಸಿಲ್ಕೊಂಡು ಕೆಲಸ ಮಾಡ್ತಿರ್ತಾರೆ, ಮಾಡ್ತಿರ್ತೀರ ನೀವೆಲ್ಲ. ಆದ್ರೂ ನಿಮಗೆಲ್ಲ ಕೆಲವ್ರಿಗೆ ಹೊಟ್ಟೆ ತುಂಬ್ದಾರೆ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಮೊದಲು ಚೆನ್ನಾಗಿ ದುಡಿ, ದುಡ್ಡು ಮಾಡು ಅಂತ ಇನ್ನೂ ಹಳ್ಳಕ್ಕೆ ದೂಡ್ತಾರೆ. ನೀವು ಓವರ್ ಟೈಮ್ ಕೆಲಸ ಮಾಡ್ತಾರೆ, ವಾರಕ್ಕೆ ಎಪ್ಪತ್ತೈದು ಗಂಟೆ ಕೆಲಸ ಮಾಡಿಸ್ತಾರೆ. ಒಂದು ದಿನಕ್ಕೆ ಟ್ವೆಂಟಿ ಫೋರ್ ಅವರ್ ಕೆಲಸ ಮಾಡಪ್ಪ, ನೈಟ್ ಶಿಫ್ಟ್ ಮಾಡು, ಡೇ ಶಿಫ್ಟ್ ಮಾಡು, ಓವರ್ ಟೈಮ್ ಮಾಡು ಅಂತ ಚೆನ್ನಾಗಿ ಹೇಳ್ಕೊಟ್ಟು ನಿಮ್ಮನ್ನ ಹಳ್ಳಕ್ಕೆ ದೂಕ್ತಾರೆ. ನೀವೆಲ್ಲ ಏನು ಮಾಡ್ತೀರಾ, ಅಯ್ಯೋ ನಾನು ದುಡ್ಡು ಮಾಡಿದ್ರೆ ಹ್ಯಾಪಿ, ಯಾರ್ದೋ ಒಂದು ಇಮೇಜ್ ತೋರಿಸ್ಬಿಟ್ಟು ನೋಡಪ್ಪ ನೀನು ಇವಾಗ ಸ್ಯಾಡ್ ಆಗಿದೆಯಾ, ಸ್ಯಾಡು ಅಂದರೆ ಬೇಜಾರಾಗಿದೆಯಾ, ನೀನು ಇವಾಗ ಕೆಲಸ ಮಾಡಿ ಚೆನ್ನಾಗಿ ದುಡ್ಡು ಮಾಡಿದ್ರೆ ಖುಷಿಯಾಗಿರ್ಬೋದು ಅಂದ್ಬಿಟ್ಟು ಒಂದು ಫೋಟೋನ ತೋರಿಸ್ತಾರೆ ನಿಮಗೆ. ಆಗ ನೀವೇನು ಮಾಡ್ತೀರಾ, ಹೌದಲ್ವಾ ನಾನು ದುಡ್ಡು ಮಾಡಿ ಚೆನ್ನಾಗಿರ್ಬೋದು ಅಂದ್ಬಿಟ್ಟು ನಿಮ್ಮ ಗೋರಿ ಏನು ಕಡೆ ಮಾಡ್ತೀರಾ, ದುಡಿಯೋಕೆ ಸ್ಟಾರ್ಟ್ ಮಾಡ್ತೀರಾ. ಆಗ ಪ್ರತಿದಿನ ನಿಮ್ಮ ಹೆಲ್ತ್ ಏನಾಗುತ್ತೆ, ಹದಗೆಡುತ್ತೆ. ನೀವು ಖುಷಿಯಾಗಿದ್ರೆ ತಾನೇ ನೀವು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಸಾಧ್ಯ, ನಿಮ್ಮ ಹೆಂಡತಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಸಾಧ್ಯ, ನಿಮ್ಮ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಸಾಧ್ಯ, ನಿಮ್ಮ ತಂದೆ ತಾಯಿಗಳ ಜೊತೆ ಇರೋಕ್ಕೆ ಸಾಧ್ಯ. ನಿಮ್ಮ ಹೆಲ್ತೇ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ನೀವೇನು ದುಡ್ಡು ಮಾಡಿ ನೀವೇನು ಮಾಡ್ತೀರಾ? ನಿಮ್ಮ ಹತ್ರ ಕೋಟ್ಯಾಂತರ ರೂಪಾಯಿ ದುಡ್ಡಿದೆ ಅಂತ ಹೇಳಿದ್ರೆ, ನಿಮ್ಮ ಹತ್ರ ಆರೋಗ್ಯನೇ ಇಲ್ಲ ಅಂತ ಹೇಳಿದ್ರೆ ನೀವು ಏನು ಸಂಪಾದನೆ ಮಾಡಿ ಏನು ಪ್ರಯೋಜನ? ಇದನ್ನ ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಹಾಗಾಗಿ ಸ್ಟ್ರೆಸ್ ಏನಕ್ಕೆ ಬರ್ತದೆ ಅಂತ ಹೇಳಿದ್ರೆ, ನೀವೆಲ್ಲ ವರ್ಕಿಂದ ಬೀಳ್ತಾ ಇದ್ದೀರಾ. ಒಂದು ಒಂದು ಟ ಒಂದು ಟೈಮ್ನ ಸೆಟ್ ಮಾಡ್ಕೊಂಡಿಲ್ಲ ನೀವು ವರ್ಕ್ನ ಮಾಡಲಿಕ್ಕೆ. ಈಗ ಎಕ್ಸಾಂಪಲ್ಲು ನಮ್ಮ ಕೆ ಎಸ್ ಆರ್ ಸಿ ಈಗ ಏನು ಡಿ ಕಮ್ ಸಿ ಅಭ್ಯರ್ಥಿಗಳಾಗವ್ರೆ, ಈಗ ನಮ್ಮ ಮೈಸೂರವರಾಗ್ಬೋದು, ಬೆಂಗಳೂರವರಾಗ್ಬೋದು, ತುಮಕೂರು, ಚಾಮರಾಜನಗರ ಇವರೆಲ್ಲ ಕೆಲವರು ಡಿ ಕಮ್ ಸಿಗೆ ಹೋಗವ್ರೆ, ಯಾವುದು ಸಾರಿ ಡಿಗೆ ಹೋಗೋರೆ, ಎನ್ ಡಬ್ಲ್ಯೂ ಅವ್ರಿಗೆ ಫ್ಯಾಮಿಲಿ ಬಿಟ್ಟು ಹೋಗೋರೆ, ತಂದೆ ತಾಯಿ ಬಿಟ್ಟು ಹೋಗೋರೆ. ಈಗ ಅವರು ನಾನ್ನೂರು ಕಿಲೋಮೀಟ್ರ್, ಐನೂರು ಕಿಲೋಮೀಟ್ರ್ ಕಿಲೋಮೀಟ್ರ್ ಗಟ್ಟಲೆ ಎಲ್ಲ ಗಾಡಿ ಓಡಿಸ್ತವ್ರೆ. ಓಕೆ, ಅವರು ಸಂತೋಷ. ಉತ್ತರ ಕರ್ನಾಟಕದವ್ರು ಕೂಡ K S R T C ಬಂದು ಇಲ್ಲಿ ತಂದೆ ತಾಯಿಗಳನ್ನ ಬಿಟ್ಟು, ಹೆಂಡತಿ ಮಕ್ಕಳನ್ನ ಬಿಟ್ಟು ಹಿಂದೆ ಬಂದು ಇಲ್ಲಿ ಕೆಲಸ ಮಾಡ್ತಾರೆ. ಈಗ ಅವ್ರಿಗೆ ಸ್ಟ್ರೆಸ್ ಇದೆ. ಯಾವ ಥರ ಅಂತ ಹೇಳಿದ್ರೆ, ನೀವು ಕೆಲಸ ಮಾಡಲೇಬೇಕು. ಇಷ್ಟು ದಿನ ನೀವೆಲ್ಲ ಯಾವ ಥರ ಕೆಲಸ ಮಾಡ್ತಿದ್ರೋ ನನಗಂತೂ ಗೊತ್ತಿಲ್ಲ. ನೀವೆಲ್ಲ ಆರಾಮಿರೋರು ಆರಾಮಾಗಿದ್ರಿ, ಯಾರು ನಿಮಗೆ ಹೇಳೋರು ಕೇಳೋರು ಯಾರೂ ಇತ್ತಿಲ್ಲ. ಇವಾಗ ನೀವು ಕೆಲಸ ಮಾಡಲೇಬೇಕು, ಪ್ರತಿದಿನ ಇಷ್ಟು ಗಂಟೆ ಟೈಮ್ ಅಂತ ಕೆಲಸ ಮಾಡಲೇಬೇಕು. ನೀವು ಓವರ್ ಟೈಮ್ ಕೂಡ ಮಾಡಬೇಕಾಗುತ್ತೆ. ಸ್ಟ್ರೆಸ್ಸಿಂದ ಎಲ್ಲೋ ಅಲ್ಲಿ ಇಲ್ಲಿ ನೈಟ್ ಆಲ್ಟಿಂಗ್ ಗಾಡಿಗಳಲ್ಲೂ ಕೂಡ ಮಲಗಬೇಕಾಗುತ್ತೆ. ಇದೆಲ್ಲ ಸ್ಟ್ರೆಸ್ಸು. ನೀವು ಯಾವಾಗ ಸ್ನೇಹಿತರೆ, ನಿಮಗೆ ಯಾವಾಗ ಹಾರ್ಟ್ ಅಟ್ಯಾಕ್ ಆಗುತ್ತೋ ಯಾರಿಗೂ ಗೊತ್ತಿಲ್ಲ. ನೀವೆಲ್ಲ ಸ್ಟ್ರೆಸ್ಸಿಂದ ಬದುಕ್ತಾ ಇದ್ದೀರಾ, ಅರ್ಥ ಆಯ್ತಾ? ಸ್ಟ್ರೆಸ್ಸಿಂದ ಬದುಕ್ತಾ ಇದ್ದೀರಾ ನೀವೆಲ್ಲ.
ನಾನು ಹೇಳ್ದಂಗೆ ಹೊಟ್ಟೆ ತುಂಬಿದವ್ರು ಹೇಳ್ತಾರೆ, ನೀವೆಲ್ಲ ಈಗ ದುಡ್ಡು ಮಾಡಕ್ಕೆ ನಿಂತಿದ್ದೀರಾ, ಈ ಕೆ ಎಸ್ ಆರ್ ಟಿ ಸಿಲಂತೂ ನೀವು ದುಡ್ಡು ಮಾಡೋಕ್ಕಾಗಲ್ಲ ಬಿಡಿ, ನೀವು ಹೊಟ್ಟೆ ತುಂಬಿದ್ರೆ ಸಾಕಾಗ್ಬಿಟ್ಟಿದೆ ನಿಮಗೆ, ಆ ಥರ ಪರಿಸ್ಥಿತಿ ಇದೆ ಪರಿಸ್ಥಿತಿಲಿ, ಗೊತ್ತಾಯ್ತಾ? ಈ ಥರ ಈ ಥರ ಪರಿಸ್ಥಿತಿಲಿ ನೀವು ನಿಮ್ಮ ತಂದೆ ತಾಯಿಗಳಿಗೆ ಯಾವಾಗ ಟೈಮ್ ಕೊಡ್ತೀರಾ, ನಿಮ್ಮ ಮಕ್ಳಿಗೆ ಯಾವಾಗ ಟೈಮ್ ಕೊಡ್ತೀರಾ, ನಿಮ್ಮ ಹೆಂಡ್ತಿಗೆ ಯಾವಾಗ ಟೈಮ್ ಕೊಡ್ತೀರಾ? ನಿಮ್ಮ ಹತ್ರ ಹೆಲ್ತ್ ಇದ್ರೆ ತಾನೇ ನಿಮ್ಮ ತಂದೆ ತಾಯಿಗಳಿಗೆ ಟೈಮ್ ಕೊಡ್ತೀರಾ, ನಿಮ್ಮ ಮಕ್ಳಿಗೆ ಟೈಮ್ ಕೊಡ್ತೀರಾ, ನಿಮ್ಮ ಹೆಂಡ್ತಿಗೆ ಟೈಮ್ ಕೊಡ್ತೀರಾ? ನಿಮ್ಮ ಹತ್ರ ಹೆಲ್ತೇ ಇಲ್ವಲ್ಲ, ಸ್ಟ್ರೆಸ್ಸಿಂದ ಪ್ರತಿದಿನ ಸಾಯ್ತಾ ಇದ್ದೀರಲ್ಲ, ಅಷ್ಟ ಸ್ಟ್ರೆಸ್ಸನ್ನು ಒಂದು ಜೀವನದ ಸರ್ಕ್ಯುಲೇಟ್ ಹಾಕೊಂಡು ನಿಮಗೆ ಒಂದು ವಾಕಿಂಗ್ ಮಾಡೋಕ್ಕೂ ಟೈಮ್ ಇಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ನಿಮ್ಗೆ ವಾಕಿಂಗ್ ಮಾಡೋಕ್ಕಾಗುತ್ತಾ? ಒಂದು ದಿನಕ್ಕೆ ನಾಲ್ಕೈದು ಕಿಲೋಮೀಟ್ರ್ ವಾಕಿಂಗ್ ಮಾಡೋಕ್ಕಾಗುತ್ತಾ? ಟೈಮ್ ಇದೆಯಾ ನಿಮಗೆ? ಹೇಳ್ತು ಅಂದ್ರು ಡ್ಯೂಟಿ, ಬೀಳ್ತು ಅಂದ್ರು ಡ್ಯೂಟಿ. ಈಗಲೂ ಮಕ್ಳಿಗೆ ಟೈಮ್ ಕೊಡೋಕ್ಕಾಗಲ್ಲ, ಹೆಂಡ್ತಿಗೆ ಟೈಮ್ ಕೊಡೋಕ್ಕಾಗಲ್ಲ, ಸ್ಟ್ರೆಸ್ಸು. ನೀವು ನಾನ್ನೂರು ಕಿಲೋಮೀಟ್ರ್ ಗಾಡಿ ಓಡಿಸ್ಲೇಬೇಕಾಗುತ್ತೆ, ನಾನ್ನೂರು ಕಿಲೋಮೀಟ್ರ್ ಕಂಡಕ್ಟ್ರು ಆ ಜನಗಳ ಮಧ್ಯೆ ನೀವು ಕಂಡಕ್ಟ್ರು ಚೀಟಿ ಹರಿನಿ ಬೇಕಾಗುತ್ತೆ. ಇದು ನಾನು ಬರೀ K S R T C conductor driver ಬಗ್ಗೆ ಅಷ್ಟೇ ಮಾತಾಡ್ತಾ ಇಲ್ಲ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ. ಸುಮ್ಮನೆ ನಮ್ಮ ಹುಡುಗರಿಗೆ ನಾನು ಬರೀ K S R T C ವೀಡಿಯೋಗಳನ್ನ ಮಾಡೋದ್ರಿಂದ, ಯಾಕೆ ನಾನು K S R T C ವೀಡಿಯೋಗಳು ಮಾಡಿದ್ರೆ ಸ್ವಲ್ಪ ವೀಡಿಯೋ ಜನಗಳಿಗೆ ರೀಚ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಮಾಡ್ತಾ ಇರೋದಷ್ಟೇ, ಅರ್ಥ ಆಯ್ತಾ? ಹಾಗಾಗಿ ಕೆಲವರು ಹೊಟ್ಟೆ ತುಂಬಿದ್ರೆ ಹೇಳ್ದಂಗೆ ನೀವು ಚೆನ್ನಾಗಿ ದುಡ್ಡು ಮಾಡು ಅಂತ ಹೇಳ್ತಾರೆ, ದುಡ್ಡು ಮಾಡೋಕೆ ಹೋಗ್ತೀರಾ ನೀವು, ನಿಮ್ಮ ಹೆಲ್ತ್ನ ಕಳ್ಕೊತೀರಾ, ನಿಮ್ಮ ಫ್ಯಾಮಿಲಿಗೆ ಟೈಮ್ ಕೊಡಲ್ಲ, ಕೊನೆಗೆ ಒಂದಿನ ಹಾರ್ಟ್ ಅಟ್ಯಾಕ್ ಆಗಿ ನೆಗೆದು ಬೀಳ್ತೀರಾ ಸ್ನೇಹಿತರೆ. ಇದು ವಾಸ್ತವ, ಇದೇ ಸತ್ಯ. ಹಾಗೆ ಸ್ನೇಹಿತರೆ, ಯಾರೋ ಹೊಟ್ಟೆ ತುಂಬಿದವ್ರು ಹೇಳಿದ್ರು ಅಂದ್ಬಿಟ್ಟು ನೀವೇನಾದರೂ ಬರೀ ವರ್ಕ್ ಕಡೆ ಗಮನ ಕೊಟ್ಟು ನಿಮ್ಮ ಫ್ಯಾಮಿಲಿಗೆ ಟೈಮ್ ಕೊಡಲಿಲ್ಲ, ನಿಮ್ಮ ತಂದೆ ತಾಯಿಗಳಿಗೆ ಟೈಮ್ ಕೊಡಲಿಲ್ಲ, ನಿಮ್ಮ ಮಕ್ಳಿಗೆ ಟೈಮ್ ಕೊಡಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಹೆಲ್ತ್ ಹಾಳಾಗೋಗುತ್ತೆ. ನಿಮ್ಮ ಹತ್ರ ಹೆಲ್ತ್ ಹಾಳಾಗೋದ್ರೆ ನಿಮ್ಮ ಹತ್ರ ದುಡ್ಡು ಎಷ್ಟಿದ್ರೂ ವೇಸ್ಟು, ನಿಮ್ಗೊಂದು ಬದುಕಿಗೆ ಅರ್ಥನೇ ಬರಲ್ಲ. ಈಗ ನಿಮ್ಮ ತಂದೆ ತಾಯಿಗಳಿಗೆ ಟೈಮ್ ಕೊಡಲಿಲ್ಲ, ನಿಮ್ಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಲಿಲ್ಲ, ನಿಮ್ಮ ತಂದೆ ತಾಯಿ ನಿಮ್ಮ ಫ್ಯಾಮಿಲಿ ನಿಮ್ಮ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಜೀವನಕ್ಕೆ ಅರ್ಥ ಎಲ್ಲಿ ಬತ್ತು? ನಿಮ್ಮ ಜೀವನಕ್ಕೆ ಅರ್ಥ ಎಲ್ಲಿ ಬತ್ತು? ಅದಂತೂ ನೀವು ಅರ್ಥ ಮಾಡ್ಕೊಳ್ಳಿ. ಯಾರೋ ಹೇಳಿದ್ರು ಅಂದ್ಬಿಟ್ಟು ಒಂದು ಹೊತ್ತು ಮೊದಲೇ ಸಾಯ್ತಾ ಇದ್ದೀರಾ ಏನೋ ಒಂದು ಜಾಬ್ ಮಾಡಿಕೊಂಡು. ಇವಾಗ ಅದರಲ್ಲೂ ನೀವು ವರ್ಕ್ ಲೈಫ್ ಹಿಂದೆ ಬಿದ್ದು, ಅಂದರೆ ಜಾಸ್ತಿ ಓವರ್ ಟೈಮ್ ಕೆಲಸ ಮಾಡ್ತಾ ಹೆಲ್ತ್ ಹಾಳು ಮಾಡ್ಕೋತಾ ನೀವೇನಾದ್ರೂ ಹೆಲ್ತ್ ಎಲ್ಲ ಹಾಳು ಮಾಡ್ಕೊಂಡ್ರೆ ನಿಮ್ಮನ್ನು ಯಾರು ನೋಡ್ತಾರೆ, ಯಾರು ಇದು ಮಾಡ್ತಾರೆ? ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ನಿಮ್ಮ ಜೀವನ ಒಂದು ಸುಗಮವಾಗಿರ್ಬೇಕು ಅಂತ ಹೇಳಿದ್ರೆ ಮೊದಲು ನಿಮ್ಮ ನಿಮ್ಮ ಖುಷಿ, ಮೊದಲು ನೀವು ಚೆನ್ನಾಗಿರ್ಬೇಕು. ಮೊದಲ ನಿಮ್ಮ ಲೈಫಿನ ಮೊದಲ ಆದ್ಯತೆ ನೀವೇ ಆಗಿರಬೇಕು, ನಿಮ್ಮ ಲೈಫ್ ಆಗಿರಬೇಕು, ನಿಮ್ಮ ಖುಷಿ ಆಗಿರಬೇಕು, ನಿಮ್ಮ ಆರೋಗ್ಯ ಆಗಿರಬೇಕು. ಅದು ಅದಾದಮೇಲೆ ನಿಮ್ಮ ಫ್ಯಾಮಿಲಿಗೆ ಟೈಮ್ ಕೊಡಬೇಕು, ನಿಮ್ಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು. ಆವಾಗ ನಿಮ್ಮ ಬದುಕಿಗೊಂದು ಅರ್ಥ ಬರುತ್ತೆ, ಅರ್ಥ ಆಯ್ತಾ? ಆವಾಗಲೇ ನಿಮ್ಮ ಬದುಕಿಗೊಂದು ಅರ್ಥ ಬರೋದು, ಒಂದು ಲೈಫನ್ನ ಸಕ್ಸಸ್ ಮಾಡ್ಕೊಳಕ್ಕಾಗೋದು. ನೀವೇನಾದರೂ ಈ ಥರ ಬಂದು ದುಡ್ದು ಮಾಡ್ತೀನಿ ಅಂತ ಹೇಳಿದ್ರೆ, ಇದು ನಾನು ರಿಯಾಲಿಟಿ ಹೇಳ್ತಿರೋದು. ಕೆಲವರು ಬೇರೆ ಥರ ಅರ್ಥ ಮಾಡ್ಕೋಬಾರ್ದು. ನೀವು ನೀವು ಚೆನ್ನಾಗಿದ್ರೆ ನಿಮ್ಮ ಫ್ಯಾಮಿಲಿ. ಕೆಲವರು ಬೇರೆ ಥರ ಅರ್ಥ ಮಾಡ್ಕೋತಾವ್ರೆ ಅಂತಲೂ ನನಗೆ ಗೊತ್ತು ಸ್ನೇಹಿತರೆ. ಯಾಕೆಂತ ಹೇಳಿದ್ರೆ ಒಂದು ಜಾಬ್ ಅನ್ನೋದು ಸ್ಥಳೀಯವಾಗಿರ್ಬೇಕು. ನೀವು ಪ್ರತಿದಿನ ನಿಮ್ಮ ಫ್ಯಾಮಿಲಿಯಿಂದನೇ ಮ ಎದ್ದೋಗ್ಬೇಕು, ಮನೆ ಬಿಡಬೇಕು, ನಿಮ್ಮ ಫ್ಯಾಮಿಲಿಗೆ ಬರಬೇಕು ನೀವು ಮನೆಗೆ. ಹಾಗಿದ್ರೆ ಮಾತ್ರ ನೀವು ಬದುಕ್ತೀರಾ ಅಂತ ನಾನು ಮೊದಲಿಂದನೂ ಹೇಳ್ತಾ ಇದ್ದೀನಿ. ಹಾಗಿದ್ರೆ ಮಾತ್ರ ಬದುಕ್ತೀರಾ ನೀವು ಲಾಂಗ್ ಟೈಮ್ ಅಂತ ನಾನು ಮೊದಲಿಂದನೂ ಹೇಳ್ತಾ ಇದ್ದೀನಿ. ನೀವು ಈಗ ನಲವತ್ತು ವರ್ಷ ಆದ್ಮೇಲೆ ಮೊದಲೇ ಅರಳು ಮರಳು ಥರ ಆಗ್ತಾ ಇದೆ ಇವಾಗ. ಮೊದಲೆಲ್ಲ ಅರುವತ್ತು ವರ್ಷಕ್ಕೆ ಅರಳು ಮರಳು ಅಂತಿತ್ತು, ಇವಾಗ ನಲವತ್ತು ವರ್ಷಕ್ಕೆ ಅರಳು ಮರಳು ಥರ ಆಗ್ಬಿಟ್ಟಿದೆ. ನೀವು ಇವಾಗ ಬಂದು ಬ್ಯಾಚುಲರ್ ಥರ ರೂಮ್ ಮಾಡಿಕೊಂಡು ಕೆಲಸ ಮಾಡಿಕೊಂಡು ಓವರ್ ಟೈಮ್ ಮಾಡಿಕೊಂಡು ಸ್ಟ್ರೆಸ್ಸಲ್ಲಿ ಬದುಕ್ತಾ ಪ್ರತಿದಿನ ನರಳಿ ನರಳಿ ಸಾಯ್ತಾ ಇದ್ದೀರಲ್ಲ, ಇದು ಒಂದೇ ಸಲ ಹಾರ್ಟ್ ಅಟ್ಯಾಕ್ ಆಗಕ್ಕೂ ಸಮಾನೇ. ಪ್ರತಿದಿನ ನರಳಿ ಇಷ್ಟ ಇಲ್ಲದ ಕೆಲಸ ಮಾಡ್ಕೊಂಡು ನರಳೋದು, ಸ ಪ್ರಾಣ ಬಿಡೋದು ಒಂದೇ ಹಂಗಾಗ್ಬಿಟ್ಟಿದೆ. ಎಲ್ತಂತೂ ಇರಲ್ಲ ಬಿಡಿ. ನೀವು ಒಂದು ಎರಡು ವರ್ಷ ಕೆಲಸ ಮಾಡಿಬಿಟ್ರೆ ಎಲ್ತಂತೂ ದೇವ್ರಣೆ ಇರಲ್ಲ. ನಿಮ್ಮ ಹತ್ರ ವೆಲ್ತ್ ಇರುತ್ತೆ, ಒಂದು ಸ್ವಲ್ಪ ದುಡ್ಡಿರ್ಬೋದೇನೋ, ಆ ದುಡ್ಡು ತಗೊಂಡು ಏನು ಮಾಡ್ತೀರಾ? ನಿಮ್ಮ ಫ್ಯಾಮಿಲಿ ಜೊತೆನೇ ಟೈಮ್ ಸ್ಪೆಂಡ್ ಮಾಡಲಿಲ್ಲ, ನಿಮ್ಮ ಮಕ್ಕಳ ಜೊತೆನೇ ಟೈಮ್ ಸ್ಪೆಂಡ್ ಮಾಡಲಿಲ್ಲ, ನಿಮ್ಮ ತಂದೆ ತಾಯಿ ಜೊತೆನೇ ಟೈಮ್ ಸ್ಪೆಂಡ್ ಮಾಡಲಿಲ್ಲ ಅಂತೇಳಿದ್ರೆ ನಿಮ್ಮ ಬದುಕಿಗೆ ಒಂದು ಅರ್ಥನೇ ಇಲ್ಲ ಅಂತ ಹೇಳಿದ್ರೆ ನೀವು ಬದುಕಿದ್ದು ಏನು ಪ್ರಯೋಜನ? ಏನು ಪ್ರಯೋಜನ ಸ್ನೇಹಿತರೆ? ಹಾಗಾಗಿ ವರ್ಕ್ ಲೈಫ್ ಬಗ್ಗೆ ನೀವು ಯಾರು ತಲೆ ಕೆಡಿಸ್ಕೊಂಡಿದ್ದೀರಾ, ಲೈಫ್ ವರ್ಕ್ ತಲೆ ಕೆಡಿಸ್ಕೊಳ್ಳಿ. ಒಂದು ನಿಮ್ಮ ಲೈಫ್ ಅನ್ನೋದು ಪ್ರತಿದಿನ ಒಂದು ಲೈಫ್. ಈಗ ನೀವು ವರ್ಕ್ ಲೈಫ್ ಕಡೆ ಹೋಗ್ತಾ ಇದ್ದೀರಾ ಮಲ ಸ್ಪೀಡಲ್ಲಿ, ಆ ಥರ ಬೇಡ. ಲೈಫ್ ವರ್ಕ್ ಕಡೆ ಹೋಗಿ, ಲೈಫ್ ಹಿಂದೆ ಬೀಳಿ. ಮೊದಲು ನಿಮ್ಮ ಆರೋಗ್ಯನ ಚೆನ್ನಾಗಿ ನೋ ಚೆನ್ನಾಗಿ ನೋಡ್ಕೊಳ್ಳಿ, ಸ್ಟ್ರೆಸ್ನ ಕಡಿಮೆ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ನಿಮ್ಮ ಆರೋಗ್ಯ ಚೆನ್ನಾಗಿ ಕಾಪಾಡ್ಕೊಳ್ಳಿ, ಸ್ಟ್ರೆಸ್ನ ಕಡಿಮೆ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಕೆಲಸಕ್ಕೆ ಬಿಡುವು ಕೊಟ್ಟು ನೀವೊಂದು ಕಡಿಮೆ ಅವಧಿನೇ ಕೆಲಸ ಮಾಡಿದ್ರು ನಿಮ್ಮ ತಂದೆ ತಾಯಿಗಳಿಗೆ ಟೈಮ್ ಕೊಡಿ, ನಿಮ್ಮ ಮಕ್ಳಿಗೆ ಟೈಮ್ ಕೊಡಿ, ನಿಮ್ಮ ವೈಫ್ಗೆ ಟೈಮ್ ಕೊಟ್ಟಾಗಲೇ ಮಾತ್ರ ನಿಮ್ಮ ಜೀವನ ಒಂದು ಉತ್ತಮವಾಗಿ ಸಾಗಕ್ಕೆ ಸಾಧ್ಯ. ಇಲ್ಲಾಂದರೆ ಹಾಳಾಗಿ ಹೋಗ್ತೀರಾ ಸ್ನೇಹಿತರೆ. ಇದೇ ಸತ್ಯ, ಇದೇ ವಾಸ್ತವ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ K S R T C.